ಫೋನೇ ಎತ್ತಲಿಲ್ಲ. ಯಾರೋ ನಮ್ಮ ಒಂದು ಹುಡುಗ ಫೋನ್ ಮಾಡಿದ್ರೆ, ಪುಟ್ಟರಾಜು ಅಂದ್ಬಿಟ್ಟು ಸರ್ ಅವರು ಫೋನ್ ಮಾಡಿದೆ, ಅಯ್ಯೋ ಹಾಕಲ್ಲ, ನಾನು ಹಾಕಕ್ಕೆ ಹಾಕ್ತೀನಿ, ಏನು ಮಾಡಿ ಮಾಡ್ಕೊಂಡು ಫೋನ್ ಇಟ್ಬಿಟ್ಟು. ಆಗ ನಾವು ಇದೇ ಥರ ನಿಲ್ಸೋಣ ಅಂತ ಫಸ್ಟು ನಮ್ಮ ಡಿಪೋ ಮ್ಯಾನೇಜರ್ನ ಕೇಳಿ, ಅವರಪ್ಪ ನಾನು ಮಾತಾಡ್ತೀನಿ, ನಮ್ಗೆ ನಾವು ಡಿ ಟಿ ಒಗೂ ಫೋನ್ ಮಾಡಿದ್ದೇವೆ, ಅವ್ರು ನಾವು ಮಾತಾಡ್ತೀವಿ ಮಾತಾಡ್ಬೇಕು, ಶುಕ್ರವಾರ ಸಂಜೆ ಒಳಗೆ ಹತ್ತು ಗಂಟೆ ಒಳಗೆ ಹಾಕಿ.
ನೋಡಿ, ಈಗ ಹೇಳಿದ್ರಲ್ಲ ಅವ್ರೆ,
ಯಾರು ಒತ್ತೆ ಹಾಕಿಲ್ಲ ಹೇಳಿ ಸರ್ ನೀವು. ಯಾರು ಒತ್ತೆ ಹಾಕಿಲ್ಲ ನಾವು.
ಅವ್ರನ್ನ ಕಳಿಸಿ ಅವ್ರು ಹೋಗ್ಲಿ.
ಅಟ್ಲೀಸ್ಟ್ ಹೌದ್ರಿ, ಅವ್ರ ಸಮಸ್ಯೆ ಇಲ್ಲ ಅಂದ್ರೆ ಅವರಾದ್ರೂ ಹೋಗ್ಬೋದಲ್ಲ.
ಸರ್, ಅವ್ರದ್ದು ಸಮಸ್ಯೆನೇ
ನಾವು
ಸರ್, ಈಗ
ಅವ್ರದ್ದು.
ಸಮಸ್ಯೆ ಸರ್, ಸಮಸ್ಯೆ ಪನ್ನಗದವರು ಇದೆ ಸರ್, ಅದು ಸಮಸ್ಯೆ ಇದೆ ಸರ್.
ಅವ್ರಿಗೂ ಹಾಕಿಲ್ಲ ಸರ್, ಅವ್ರದ್ದು ಸಮಸ್ಯೆ ಇದೆ.
ಐದು ತಿಂಗಳಿಂದ ಪಿ ಎಫ್ ಬಂದಿಲ್ಲ ಸರ್ ಅವ್ರಿಗೂ.
ಅವರು ಕಮ್ಮಿ ಜನ ಇರೋದ್ರಿಂದ ಅವರು ಸ್ಪಂದಿಸಕ್ಕಾಗದೆ ಈಗ ನಮ್ ಜೊತೆ ಬಂದಿದ್ದಾರೆ ಅವರು.
ನಮ್ಗೆ ಸ- ಈಗ ಪೂಜೆ ಆಯ್ದವ್ರು ಪನ್ನೊಂದವ್ರು ಇಬ್ರು ಬರ್ಬೇಕು ಸರ್ ನಮ್ಗೆ ಇಲ್ಲಿ.
ಸರ್, ಅವ್ರದ್ದು ಸಮಸ್ಯೆ,
ಇಬ್ರು ಬರ್ಲೇಬೇಕು.
ಸರ್, ಈಗ ಪನ್ನಗದವರು ನಮ್ಮನ್ನ ತಕೊಂಡು ಹೇಳ್ದೆ ಕೇಳದೆ
ಅವ್ರದ್ದು ಪಿ ಎಫ್ ಹಾಕಿಲ್ಲ
ಇನ್ನೊಂದು, ನಮ್ಗೆ ಡಿಪಾಸಿಟ್ ಕಟ್ಟಿದೀವಿ, ನಮ್ಗೆ ಟೆಂಡರ್ ಟೆಂಡರ್ ಡ್ಯೂಟಿ ಹೋಗೋರ್ಗೆ ಯಾರು ತೊಂದರೆ ಕೊಡಲ್ಲ.
ಅವ್ರಿಗೆ ನಮ್ಮನ್ನ ಹ್ಯಾಂಡ್ ಓವರ್ ಮಾಡೋರು. ಅದು ನಮ್ಗೆ ಇನ್ಫಾರ್ಮೇಶನ್ ಮಾಡಿಲ್ಲ.
ನಾವ್ ಯಾರು ಏನು ಹೇಳಿಲ್ಲ ಸರ್.
ಸರ್. ಪನ್ನ ಪನ್ನಗದನು ಸಮಸ್ಯೆ ಇದೆ ಸರ್, ಅದಕ್ಕೆ ಇರೋದು ಅವ್ರುನು.
ಮತ್ತೆ ಇಲ್ಲಿ ಬಸ್ ಹೋಗೋದು ಬರೋದು ಯಾವ್ದಕ್ಕೂ ತೊಂದರೆ ಇಲ್ಲ ಇಲ್ಲ ಸರ್, ಆ ಥರ ಯಾವುದೇ ಆ ಥರ ಯಾವುದೇ
ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ. ನೋಡ್ತಾ ಇದ್ದೀರಾ ನೀವೇ, ನೋಡ್ತಾ ಇದ್ದೀರಾ.
ಸರ್,
ಸಮಸ್ಯೆ ಮಾಡಿಲ್ಲ.
ನಾವ್ ಯಾರಿಗೂ ಸಮಸ್ಯೆ ಮಾಡಿಲ್ಲ.
ನಾವು ಅವ್ರ ಕರೆಸ್ತೀನಿ, ನಾವು
ಹೋಗೋದು ಹೋಗ್ತಾ ಇದೆ ಗಾಡಿ.
ನಾವು
ಗಾಡಿ ಹೋಗೋದು ಕಳಿಸ್ತಾ
ಗಾಡಿ ಯಾವ್ದು ಅಡ್ಡ
ಗಾಡಿ ಹೋಗೋದು
ಇದೀವಿ ಸರ್.
ಹಾಕಿಲ್ಲ ಸರ್.
ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ನಾವು ಅವ್ರನ್ನ ಕರೆಸಿ ಮಾತಾಡ್ಬೇಕು ಅವ್ರ ಜೊತೆ ಅಂತ ನಿಂತಿದೀವಿ ಸರ್.
ನಮ್ಮ ಪ್ರೈವೇಟ್ ಡ್ರೈವರ್ಗಳು ಏನಿದ್ದಾರೆ ಏನವ್ರೆ ಅಷ್ಟು ಮಾತ್ರ ಇದೀವಿ ಸರ್, ಬೇರೆ ಯಾರಿಗೂ ನಾವು ತೊಂದರೆ ಕೊಟ್ಟಿಲ್ಲ.
ಅಪೆಂಡರ್ ಎಲ್ಲ ಹೋಗ್ತಾರೆ ಸರ್, ಹೋಗ್ತಾರೆ. ಅಪೆಂಡರ್ ಎಲ್ಲ ನಾವು ಏನು ಮಾಡಂಗಿಲ್ಲ, ನಾವು ಹೋಗ್ತಾರೆ.
ಇವತ್ತು ಯಾರು ಹೋಗ್ಬೇಕಾಯ್ತು ಅವ್ರು ಹೋಗಿಲ್ಲ.